ಮಾತಾಡೋನು.
ಹೌದು.
ಇನ್ನು ಪ್ರಶ್ನೆಗಳು
ಪ್ರಶ್ನೆ ಯಾವ ಇಟ್ಟಾರ್ರಿಪ್ಪ?
ಏನು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ ಅವ್ರು ಏನು ಕೇಳ್ತಾರು?
ಯಾವ್ರಿ? ಏನ್ರಿಪ್ಪ?
ನಾವು ಸತ್ಯ ಧರ್ಮರ ಮಾರಾಗುವತ್ತ ನಾವು ಹಾಡ್ತೇವು, ಆದ್ರೂ ನಮ್ಮಲ್ಲಿ ಧರ್ಮರದಾರು, ನಾವು ಧರ್ಮರತ್ ಹಾಡ್ತೇವು.
ಹೌದು. ಹೌದು ಹೌದು.
ಮತ್ತು ನಿಮ್ಮಲ್ಲಿ ಬರೇ ಸಿದ್ಧರದಾರು, ನೀವು ಧರ್ಮರತ್ ಯಾಕೆ ಹಾಡ್ತೀರಿ?
ಅವ್ರ ಸಂಶಯ ಬಂದದ್ರಿಪ್ಪ ಇದು.
ಸಂಶಯ ಬಂದದ.
ಹೌದು, ಸಂಶಯ ಭಾಳ ಕೆಟ್ರಿಪ್ಪ ಇದು.
ಸರ, ಯಾಕಂದ್ರ ಸಾವು ಬರ್ಬೇಕಾದ್ರೆ ಸಂಶಯ ಬರಬಾರ್ದು, ಹೌದಿಲ್ಲ?
ಹಾ ಹಾ. ಹೌದ್ರಿಪ್ಪ, ಹೌದು. ಹೌದು.
ಯಾಕಂದ್ರ ಸಾವು ಬಂದ್ರ ಒತ್ತಾಡಿಗೆ ಆ ಕಡೆ ಕಡ್ಕೊಂಡು ಹೋಗ್ತೈತಿ.
ಹಾ, ಸಂಶಯ ಬಂದ್ರ ಮನಿ ಬಾಳ ಹಾಳಾಗ್ತದ.
ಸಂಶಯ ಬತ್ತಪ್ಪ ಅಂದ್ರೆ ಸಂಸಾರ ಹಾಳು ಮಾಡ್ತೈತಿ, ಅದು ಚಲೋ ಅಲ್ಲ.
ಹೌದ್ರಿಪ್ಪ, ಹೌದು. ಹಾ.
ಯಾಕಂದ್ರೆ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಹೌದು.
ಯಾಕಂದ್ರ ಧರ್ಮರು, ಸತ್ಯವಂತರು, ನೀತಿವಂತರು, ಸಂತರು, ಶರಣರು, ಮಹಾತ್ಮರು ಅಂತ ಯಾರಿಗೆತ್ತಾರು?
ಯಾರಿಗಿರಿಪ್ಪ?
ಯಾರು ಧರ್ಮದಿಂದ ನಡೆದಿರ್ತಾರೋ ಅಂಥವ್ರಿಗೆ ಎತ್ತಾರು.
ಹೌದು ಹೌದು.
ಮತ್ತು ನಿಮ್ಮಲ್ಲಿ ಸತ್ಯ ಧರ್ಮರದಾರು, ನಮ್ಮಲ್ಲಿ ಸಿದ್ಧರದಾರು, ಅವ್ರ ಧರ್ಮ ಬಿಟ್ಟು ನಡೆದಾರು ಹಿಂಗೆ ತಿಳ್ಕೊಬ್ಯಾಡ್ರಿ ನೀವು.
ಹಾ ಹಾ.
ಸಿದ್ಧರು ಬಿ ಧರ್ಮದಿಂದನೇ ನಡೆದಾರ, ನಿಮ್ಮಲ್ಲಿ ಧರ್ಮರು ಸಹಿತ ಧರ್ಮದಿಂದನೇ ನಡೆದಾರ.
ಹೌದು ಹೌದು. ಹೌದು.
ಧರ್ಮ ಬಿಟ್ಟು ಯಾರು ನಡೆದಿಲ್ಲ.
ಹೌದು.
ಅದಕ್ಕೆ ನೀವು ಏನಾರಿ ಈ ಸಿದ್ಧ ಸಿದ್ಧರೊಳಗೆ ಭೇದ ಮಾಡಿ ನಿಮ್ಮಲ್ಲಿ ಅಂಥ ಸಿದ್ಧರು ನಮ್ಮಲ್ಲಿ ಇಂಥ ಸಿದ್ಧರು ಅನ್ನುವಂಥದ್ದು ವ್ಯವಹಾರ ನೀವು ಮಾಡಕ್ಕೆ ಹೋಗ್ಬ್ಯಾಡ್ರಿ.
ಹೌದು.
ದಯವಿಟ್ಟು ಅದನ್ನ ತಲೆಯಾಗಿನ ತೆಗೆದು ಹಾಕ್ರಿ.
ಹೌದು ಹೌದು.
ಮತ್ತು ನಿಮ್ಮಲ್ಲಿ ಧರ್ಮರ ಅದಾರ ಅವ್ರು ಆದ್ರೆ ಅಂದ್ರೆ ಮತ್ತು ನಿಮ್ಮಲ್ಲಿ ಸಿದ್ಧರ ಅದಾರ, ಆ ಅವ್ರು ಯಾರು ಸಿದ್ಧರು?
ಅವ್ರು ಎಕಡೆದು ಬಂದಾರು?
ಹೌದಿಲ್ಲ?
ಹಾ ಹಾ.
ಮತ್ತು ನಿಮ್ಮಲ್ಲಿ ಎಲ್ಲರೂ ಧರ್ಮರ ಅದಾರ ಅನ್ಬೇಕಾದ್ರೆ ಮತ್ತು ನಿಮ್ಮಲ್ಲಿ ಸಿದ್ಧರ ಅದಾರ, ಅವ್ರು ಯಾರು ಸಿದ್ಧರು ಅಂತವ್ರು ನಮ್ಮಲ್ಲಿ ಅವ್ರು ಸಿದ್ಧರನವರು?
ಹಾ ಹಾ. ಹೌದು ಹೌದು, ಹೇಳ್ತಾರಿಪ್ಪ.
ಯಾಕಂದ್ರೆ ಹಂಗೆ ಯಾವ್ದಾರಿ ಮಾತಾಡೋದಿರಂಗಿಲ್ಲ.
ಹಾ ಹಾ.
ಯಾಕಂದ್ರ ಆ ಸಿದ್ಧರು ಅಷ್ಟೇ, ಧರ್ಮರು ಅಷ್ಟೇ.
ಹೌದು.
ಯಾಕಂದ್ರೆ ಯಾರ್ಯಾರು ಎಂಥ ಪವಾಡ ಮಾಡ್ಯಾರ ಹಂಗ ಅವ್ರು ಬಿರುದು ಪಡೆದಾರ, ಹೌದಿಲ್ಲ?
ಹೌದ್ರಿಪ್ಪ. ಹೌದು.
ಇನ್ನು ಮತ್ತೊಂದು ಮಾತು ಕೇಳಿದ್ರು ಅವರು, ಸ್ವಾಮಿ ನಮ್ಮೈ ದೇವರ ಬಂದವ ಬನ್ನಿರಿ ಅಂತ ಹೇಳಿ ಹಾಡ್ತಾರೆ ಕೆಲವೊಬ್ಬರು.
ಮತ್ತೇನ್ರಿಪ್ಪ? ಹೌದು.
ಸ್ವಾಮಿ ನಮ್ಮೈ ದೇವರ ಬಂದವ ಗೇ ಅಂತ ಹೇಳಿ ಹಾಡ್ತಾರ.
ಹಾ.
ಮತ್ತ ಮೊದಲಿನ ಹಿರಿಯರು ಪಟಕದ ಕಾಕಗಳು ಹಾಡ್ತಿದ್ರು, ಸ್ವಾಮಿ ನಮ್ಮೈ ದೇವರ ಬಂದವ ಬನ್ನಿರೇ, ಗುರುವೇ ನಮ್ಮೈ ದೇವರ ಬಂದವ ಬನ್ನಿರಿ ಅಂತ ಮೊದಲಿನವ್ರು ಹಾಡ್ತಿದ್ರು.
ಹೌದು. ಏನತ್ರಿಪ್ಪ? ಅವ್ರಿಗೆ ಏನು ಸಂಶಯ ಬಂದದ್ರಿಪ್ಪ ಇವ್ರಿಗೆ?
ಈಗ ಯಾನ ನಮ್ಮ ಹೊಸ ಹುಡುಗರು ಬಂದಾವ ನೋಡು, ನಾವು ನೀವೆಲ್ಲ ಇದು ಸ್ವಾಮಿ ನಮ್ಮೈ ದೇವರ ಬಂದಾನಗೆ ಅಂತ ಹೇಳಿ ಯಾನ್ ಹಾಡ್ತೀವಲ್ಲ, ಇದು ಸ್ವಾಮಿ ನಮ್ಮೈ ದೇವರ ಬಂದಾನಗೆ ಅಂತ ಯಾಕೆ ಹತ್ತೀರಿ?
ಹಾ ಹಾ. ಹೌದು. ಹೌದು, ಅವ್ರ ಸಂಶಯ ಬಂದದ್ರಿಪ್ಪ ಇದು.
ಹೌದಿಲ್ಲ?
ಹಾ ಹಾ.
ಹಂಗೇನಿಲ್ಲ. ಯಾಕಂದ್ರೆ ಇದು ಹೊಸ ಚಾಲ್ತಿದೊಳಗ ಹೊಸ ಹುಡುಗರು ಕೈಯಾಗ ಸಿಕ್ ಹಿಂಗಾಗೈತಿ, ಇದು ಹಿಂಗಾಗೈತಿ.
ಜೀನ್ಸ್ ಪ್ಯಾಂಟ್ ಬಂದ ಬಳಕ ಹಿಂಗಾಗ್ಯದ ಇದು. ಹೌದು ಹೌದು.
ಯಾಕಂದ್ರೆ ಮೊದಲು ಹಿರಿಯರು ಹಾಡ್ತಿದ್ರು. ಮೊಟ್ಟ ಮೊದಲು ಯಾರು ಅಂದಾರಪ್ಪ ಈ ಮಾತಂತ ಕೇಳಿದ್ರ, ಯಾವ ಮುತ್ಯ ಮಾಳಿಂಗರಾಯ ಬೀರದೇವರ ಗಂಡ್ಯಾರಳಾಗಿ ನಿಂತಿದ್ದ, ಗುರುವಿನ ಶೋಧ ಮಾಡ್ಕೋತ ಮುತ್ಯ ಮಾಳಿಂಗರಾಯ ನಡೆದಿದ್ದ.
ಯಾರ್ರಿಪ್ಪ? ಏನು ಮಾಡಿದ? ಹೌದು. ಹೌದ್ರಿಪ್ಪ.
ಅವಾಗ ಗಂಡು ಎರಳಿ ಆದಂತ ಸಂದರ್ಭದೊಳಗ ಆ ಬಿ ಯಾವ ಮಾಳಿಂಗರಾಯ ಜಕರಾಯ ಶಿಕಾರಿ ಆಡ್ಕೋತ ಹೊಂಟಿದ್ರು.
ಹೌದು. ಹೌದ್ರಿಪ್ಪ.
ಅವಾಗ ಎರಳಿ ನೋಡಿ ಮಾಳಿಂಗರಾಯ ಬೆಣ್ಣ ಹತ್ತಿದ.
ಹಾ ಹಾ.
ಮಾಳಿಂಗರನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತೇಳಿ ಯಾರು ಬೀರಪ್ಪ ಹೋಗಿ ಡೋಣಜಿ ಕೆರೆಯಾಗಿ ಜಿಗದು ಬಿಟ್ಟ.
ಎಲ್ಲಿ ಅವಾಗ ಮಾಳಿಗರ ಏನ್ ಮಾಡಿದ್ರಿಪ್ಪ?
ಅವಾಗ ಮಾಳಿಂಗರಾಯ ಅಂದ, ಎರಡೇ ಜೋಡಿ ನಾನು ಜಿಗಿಬೇಕಂತೇಳಿ ತಾನು ಗಿರಿಯಾಗಿ ಜಿಗದು ಬಿಟ್ಟ.
ಹೌದ್ರಿಪ್ಪ.
ಜಿಗದಾಗ ಪಾತಾಳಕ್ಕೆ ಹೋದಾಗ ಪಾತಾಳದೊಳಗೆ ಬೀರದೇವರು ನಿಜರೂಪ ತೊಟ್ಟ.
ಹೌದ್ರಿಪ್ಪ.
ಅವಾಗ ಅಂದ ಬ- ತ್ರಿಕಾಲಜ್ಞಾನಿ ಮಾಳಿಂಗರಾಯ, ಯಪ್ಪ ಇವತ್ತು ನನ್ನ ಜನ್ಮ ಸ್ವಾರ್ಥಕ್ಕಾಯ್ತಂದವ.
ಅವಾಗ ಏನಂದ್ರಿಪ್ಪ? ಹೌದು ಹೌದು.
ಯಾಕಂದ್ರೆ ಗುರುವಿನ ಸಂಬಂಧ ಎಷ್ಟೋ ಅವತಾರ ತಾಳಿನಿ, ಎಷ್ಟೋ ಅವತಾರಗಳಿದೀನಿ, ಎಷ್ಟೋ ಜನ್ಮ ತೊಟ್ಟಿನಿ, ಇವತ್ತು ನನಗೆ ನೀ ಗುರು ಸಿಕ್ಕಿಪ್ಪ ಅಂತಂದ್ರೆ ನನ್ನ ಜನ್ಮ ಸಾರ್ಥಕ ಆಯ್ತಂದ.
ಹೌದು ಹೌದು ಹೌದು.
ಅವಾಗ ಮಾಳಿಂಗರಾಯ ಮೂರು ದಿವಸ ಐತಿ ಪಾತಾಳದೊಳಗೆ ಇದ್ದ.
ಹೌದು.
ಅವಾಗ ಸಂಗಾಟ ಬಂದಿರತಕ್ಕಂಥ ಜಕರಾಯ ಮನೆಗೆ ಹೋದ.
ಏನ್ ಮಾಡಿದ?
ಜಕರಾಯಾಗ ತಾಯಿ ಕಣಬಾಯಿ ಕೇಳ್ತಾಳ, ಜಕ್ಕಪ್ಪ ಮಾಳಿಂಗರಾಯ ಮೂರು ದಿವಸ ಹತ್ತು ಹೋಗ್ಯಾನು, ಹೊಳ್ಳಿ ಮನೆಗೆ ಬರುವಲ್ಲ, ಎಲ್ಲದನು ಮಾಳಿಂಗರಾಯ ಅಂತ ಕೇಳಿದಾಗ ಪಾತಾಳದೊಳಗ ಅಲ್ಲೇ ಗುರುವಿನ ಜೋಡಿ ಇದ್ದಾಗ ಮಾಳಿಂಗರಾಯ ಆಕಾಶವಾಣಿ ಮಾಡಿ ಹೇಳ್ಯಾನ, ಯವ್ವ ಪಾತಾಳದೊಳಗ ಗುರುವಿನ ಜೋಡಿ ಅದೀನಿ, ಇವತ್ತು ಗುರುವಿನ ಕೂಡೀನಿ, ನಾ ಗುರುವಿನ ಕರ್ಕೊಂಡು ನಾಳೆಗೆ ಮ್ಯಾಲ ಬರಾವದೀನಿ, ಆದ್ರೆ ನಾಳೆಗೆ ನಾನು ಹನ್ನೆರಡು ಸಾವಿರ ದಂಡ ಕರ್ಕೊಂಡು ವಡ್ಡಿ ವಾಲಗ ಸಮೇತ ಯಾವ ಶಿವನಾಮ ಸ್ಮರಣೆ ನಡಿಬೇಕು, ಅನ್ನ ದಾಸೋಹ ನಡಿಬೇಕು, ಅಂತ ಸಮಯದೊಳಗೆ ಗುರುವಿನ ಕರ್ಕೊಂಡು ಬರ್ತೀನಿ, ನೀ ನಾಳಿಂದ ನಾಳೆ ಎಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿಬಿಟ್ಟ.
ಏನಂತ್ರಿಪ್ಪ? ಹಾ ಹಾ. ಎಲ್ಲಿ? ಹಾ ಹಾ. ಜಕರಾಯ ಏನ್ ಹೇಳಿದ? ಏನಂತ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹೌದು. ಹೌದು ಹೌದು. ಹೌದು ಹೌದು. ಹೌದು. ಅವಾಗ ಏನ್ ಮಾಡಿದ್ರಪ್ಪ?
ಅವಾಗ ಆಯ್ತಪ್ಪ ಅಂತ ಹೇಳಿ ಕಣಬಾಯಿ ಆಕಾಶವಾಣಿ ಮಾತು ಕೇಳಿದಳು.
ಹೌದು ಹೌದು.
ಮರುದಿವಸ ವಡ್ಡಿ ವಾಲಗ ಶಿವನಾಮ ಸ್ಮರಣೆ ಎಲ್ಲಾ ನಡೆದಿತ್ತು.
ಹೌದು.
ಅವಾಗ ಊಟದ ವ್ಯವಸ್ಥೆ ಎಲ್ಲಾ ಡೋಣಜ ಕೆರೆ ಮೇಲೆ ನಡೆಸಿದ್ರು.
ಹೌದು.
ಅಂತ ಸಂದರ್ಭದೊಳಗೆ ಗುರುವಿನ ಕೈ ಹಿಡ್ಕೊಂಡು ಮುತ್ಯ ಮಾಳಿಂಗರಾಯ, ಸ್ವಾಮಿ ನಮ್ಮ ಈ ದೇವರ ಬಂದಾವ ಬನ್ನೀರೇ, ಗುರುವೇ ನಮ್ಮ ಈ ದೇವರ ಬಂದಾವ ಬನ್ನೀರೇ ಅಂತ ಹೇಳಿ ಮುತ್ಯ ಮಾಳಿಂಗರಾಯ ಗುರುವಿನ ಕರ್ಕೊಂಡು ಕೆರೆ ಒಳಗಿಂದ ಎದ್ದ ಮ್ಯಾಗ ಬಂದಾರ.
ಹೆಂಗ ಬಂದ್ರಿಪ್ಪ? ಹೌದು. ಹೌದ್ರಿಪ್ಪ ಹೌದು.
ಆವತ್ತಿನ ಹಿಡ್ಕೊಂಡು ಇಲ್ಲಿವರೆಗೆ ಇಂಥದ್ದು ಒಂದು ನಾಮ ಬಂದದ ಅಂತ ಹೇಳಿ ನಮಗೆ ತಿಳಿದಷ್ಟು ಮಾತದ,
ಹಾ ಹಾ. ಯಾರು ಸ್ವಾಮಿ ನಮ್ಮ ಬನ್ನೀರು ಬಂದವ್ ಒಂದ್ ಮೇಳದವ್ರ ತಾರು, ಸ್ವಾಮಿ ನಮ್ಮ ದೇವರ ಬಂದವ್ ಗೇತ ಒಂದ್ ಮೇಳದವ್ರ ತಾರು, ಯಾವ್ರು ಮೇಳದವ್ರ ಅತ್ತಾರೆ.
ಹೌದಿಲ್ಲ? ಅದಕ್ಕೆ ಎಲ್ಲ ನಮ್ಮ ಮ್ಯಾಳದವ್ರಾಗ್ಲಿ ನಿಮ್ಮ ಮ್ಯಾಳದವ್ರಾಗ್ಲಿ ಎಲ್ಲಾರು ಹಿಂಗ ಮೊದಲು ಬಣ್ಣೀರಿ ತಣ್ಕೊತ ಹಿರಿಯರು ಬಂದಾರ.
ಹಾ.
ಈಗ ನಮ್ಮ ನಿಮ್ಮ ಕೈಯಾಗ ಸಿಕ್ಕಿದ ಗೇ ಆಯ್ಕೂತೈತಿ.
ಹೌದು.
ಅದಕ್ಕೆ ನೀವು ಅವ್ರು ಹಿಂಗೆ ಯಾಕಂದವ್ರು ಇವ್ರು ಹಿಂಗೆ ಯಾಕಂದಾರ ಅಂತ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹೌದು ಹೌದು.
ಅದಕ್ಕಿನ್ನ ಅವ್ರಿಗೊಂದು ಎರಡು ಪ್ರಶ್ನೆ ಕೇಳೋದದ.
ಯಾವ್ರಿಪ್ಪ?
ಏನು ಕೇಳೋದಪ್ಪ ಅಂತಂದ್ರ, ಈಗ ಸದ್ಯ ಬೀಜ ಗುತ್ತಿ ಮ್ಯಾಲ ಡೋಣಜ ಮಾಧುಲಿಂಗನ ಪಲ್ಲಕ್ಕಿ ಬರ್ಲಾಕೈತಿತ್ತಪ್ಪ ಅಂತಂದ್ರ ಏನಾಗ್ತದ?
ಏನ್ರಿಪ್ಪ? ಹೌದು. ಹೌದು, ಏನಾತ್ರಿಪ್ಪ? ಹಾ.
ಆ ಮಾಸಿದ್ರ ಪಲ್ಲಕ್ಕಿಗೆ ಆ ಕಂಬಳಿ ಮುಚ್ಚ ಮಾರಿ ಮುಚ್ಕೊಂಡ ಆ ಬೀಜ ಗುತ್ತಿ ದಾಟ್ಸ್ಕೊಂಡು ಹೋಗ್ತಾರ.
ಹೌದ್ರಿಪ್ಪ.
ಏನ್ ಮಾಡ್ತಾರು?
ಬೀಜ ಗುತ್ತಿದ್ದ ಆಡ್ಸ್ಕೊಂಡ್ ಹೋಗ್ತಾರ್ರಿಪ್ಪ ಮಾರಿ ಮುಚ್ಚಿ.
ಮಾರಿ ಮುಚ್ಕೊಂಡ ಮಾಸಿದ್ದಪ್ಪನ ಪಲ್ಲಕ್ಕಿ ಬೀಜ ಗುತ್ತಿ ದಾಟುವಾಗ ಮಾರಿ ಮರಿ ಮಾಡ್ಕೊಂಡು ಹೋಗ್ತಾರ.
ಹೌದು.
ಅದು ಯಾವ ಕಾರಣಕ್ಕಾಗಿ, ಯಾರ ಅಂಜಿಕೆ ಐತಿ, ಯಾವ ಕಾರಣಕ್ಕಾಗಿ ಮಾರಿ ಮುಚ್ಕೊಂಡು ಹೋಗ್ತಾರ?
ಹೌದು ಹೌದು. ಮುಸ್ತ ಹೇಳ್ತಾರಪ್ಪ ಸರ್ವ.
ಇದು ಒಂದ.
ಹೌದು.
ಇನ್ನು ಅವ್ರ ಹಾಡಿನೊಳಗೆ ಹಾಡಿರ್ತಕ್ಕಂಥದ್ದು ಒಂದು.
ಯಾವ್ದ್ರಿಪ್ಪ?
ಅವ ಮುಂದೆ ಹಾಡುವಂತ ಗಾಯಕ ಹಾಡಿದ.
ಏನಂತ್ರಿಪ್ಪ?
ಏನ್ ಹಾಡಿದಪ್ಪ ಅಂತಂದ್ರೆ, ಕೊಟ್ಟ ಭಾಷೆಗಳ ತಪ್ಪವನಲ್ಲೋ ಅರಕೆರಿ ಅಮ್ಮೋಗಸಿದ್ದಾನು.
ಹೌದು ಹೌದು ಹೌದು.
ಹಾಡ್ಯಾನಿಲ್ರಿ?
ಹಾಡ್ಯಾನ್ರಿಪ್ಪ.
ಎಲ್ಲಾರು ಕೇಳೇರಿ.
ಹೌದು ಹೌದು.
ಕೊಟ್ಟ ಭಾಷೆಗಳ ತಪ್ಪವನಲ್ಲೋ ಅರಕೆರಿ ಅಮ್ಮೋಗಿಸಿದ್ದಾನು ಅಂತ ಹಾಡ್ಯಾರ.
ಹಾ ಹಾ
ಆದ್ರೆ ನಮಗೆ ಇದ್ರೊಳಗೆ ಮಾತಿನೊಳಗೆ ಸಂಶಯ ಬಂದದ.
ಏನ್ರಿಪ್ಪ?
ಏನು ಸಂಶಯ ಬಂದದಪ್ಪ ಅಂತಂದ್ರೆ, ಕೈಲಾಸದಿಂದ ಅಮೋಘ ಸಿದ್ಧ ಬರುವ ಹೇಳಿದಾಗ, ಕೈಲಾಸದಿಂದ ಅಮೋಘ ಸಿದ್ಧ ಬರುವ ಹೇಳಿದಾಗ ಅವಾಗ ಏನೇನೋ ಸರ್ವ ಸಾಹಿತ್ಯಗಳ ತಂದಾನ.
ಹೌದು, ಹಾ ಹಾ ಹೌದ್ರಿಪ್ಪ, ತಂದಾನ.
ಹೌದಿಲ್ಲ?
ಹೌದು ಹೌದು.
ಹೋಮದ ಕಂಬಳಿ, ನಿಯಮದ ಬೆತ್ತ, ಭಂಡಾರ ಚೀಲ, ಪ್ರಸಾದ ಗಂಟ, ಮಳಿ ಕಿಲ, ಬೆಳಿ ಕಿಲ, ಬಡು ಭಾಗ್ಯ, ಬಂಜಿಗೆ ತೊಟ್ಲ, ಮುಂದೆ ನಂದಿ ಹಿಂದೆ ತಂದಿ ಮಾಡ್ಕೊಂಡು ಬೈಲು ಭೂತಾಳ ಸಿದ್ದನ ಸಂಕಟ ಕರ್ಕೊಂಡು ಬರುವ ಹೇಳಿದಾಗ ಅವಾಗ ಪರಮಾತ್ಮ ಒಂದು ಮಾತು ಹೇಳ್ಯಾನು, ಅಮೋಘ ಸಿದ್ಧ ನೀ ಮುಂದೆ ಮೌತಿಯಾಗಿ ನಡಿ, ಒಟ್ಟ ಹೊಳ್ಳಿ ತಿರುಗಿ ನೋಡಕ್ ಹೋಗಬೇಡ.
ಹಾ ಹಾ ಎಲ್ಲ ತಂದಾನು. ಏನಾತ್ರಿಪ್ಪ? ಏನತ್ತ? ಹಾ ಹೌದು. ಹಾ ಹಾ
ಹೊಳ್ಳಿ ತಿರುಗಿ ನೀ ನೋಡಿದಪ್ಪ ಅಂತಂದ್ರೆ ಎಲ್ಲಿ ನೋಡ್ತಿ ಅಲ್ಲಿ ಮಾಯ ಆಗ್ತೀನಿ ಅಂತ ಹೇಳಿ ಪರಮಾತ್ಮ ಮಾತು ಹೇಳ್ಯಾನ.
ಹೌದು. ಅವಾಗ
ಆ ಮಾತು ಅಮೋಘ ಸಿದ್ಧ ಒಪ್ಕೊಂಡಾನ.
ಹೌದು ಹೌದು ಹೌದು.
ಹೌದಿಲ್ಲ? ಆ ಪರಮಾತ್ಮನ ಮಾತಿಗೆ ಒಪ್ಕೊಂಡಾನ ಕರೆ.
ಹಾ ಹಾ
ಆದ್ರ ಅಮೋಘ ಸಿದ್ಧ ಸಂಶಯ ಬಂದ ಕಿಶಿಂದ ಏನ್ ಮಾಡ್ಯಾನಪ್ಪ ಅಂತಂದ್ರೆ, ನನ್ನ ಗುರು ಬರಾಕತ್ತಾನೋ ಅಣ್ಣ ಇಲ್ಲೋ ಅಂತ ಹೇಳಿ ಕಿಶಿಂದ ಹೊಳ್ಳಿ ತಿರುಗಿ ನೋಡ್ಯಾನ.
ಏನ್ ಮಾಡ್ಯಾನ್ರಿಪ್ಪ? ಹೊಳ್ಳಿ ತಿರುಗಿ ನೋಡ್ಯಾನ. ಹೌದು ಹೌದು
ಅದಕ್ಕ ನಮಗ ಸಂಶಯ ಬಂದದ, ಅಲ್ಲರೇ ಮಾತು ಪಾಲನೆ ಮಾಡಿಲ್ಲ.
ಹೌದು ಹೌದು
ಹೌದಿಲ್ಲ? ಅಲ್ಲರೇ ಮಾತು ಪಾಲಿಸಿಲ್ಲ.
ಹೌದು.
ಆದ್ರೆ ನೀವರೇ ಹೇಳ್ತೀರಿ ಕೊಟ್ಟ ಭಾಷೆಗಳ ತಪ್ಪವನಲ್ಲೋ ಅರಕೆರೆ ಅಮೋಘ ಸಿದ್ಧಾನೋ ಅಂತ ನೀವು ಹಾಡ್ತೀರಿ.
ಹೌದ್ರಿಪ್ಪ, ಹೌದು.
ಏನ ನೀವು ಹಾಡುದು ತಪ್ಪು, ಏನ ಅಮೋಘ ಸಿದ್ಧ ಮಾತು ಕೊಟ್ಟದ ತಪ್ಪು ಅನ್ನುವಂಥದ್ದು ನಮಗೆ ಸಂಶಯ ಬಂದದ.
ಏನ ಅವ್ರ? ಹಾ ಹಾ ಹೌದು
ಅದಕ್ಕೆ ಮುಂದಿನ ಸಂಧಿಗೆ ಇದಕ್ಕೆ ಹೆಂಗೆ ಉತ್ತರ ಕೊಡ್ತಾರೆ ನೋಡೋನು.
ಹೇಳ್ತಾರ್ರಿಪ್ಪ.
ಅದಕ್ಕಿನ್ನ ಭಾಳ ಮಾತು ಹೇಳಲಾರ್ದೆ ಸತ್ಯ ಸುಂದರವಾಗಿರ್ತಕ್ಕಂಥ ನಾಲ್ಕು ನುಡಿ ಚಾಲ್ ಹಾಡಿ ಹೋಗ್ತದ.
ಹಾ, ಯಥಾ ಪ್ರಕಾರ ಪಾಳೆ. ಹೌದು.
ಇನ್ನು ಚಾಲ್ ಪ್ರಾರಂಭ ಮಾಡಿ.